ಜಾತಿ ಗಣತಿಗೆ ಆ್ಯಪ್ ದೋಷ, ಶಿಕ್ಷಕರ ಆಕ್ರೋಶ. ಸರಿಯಾದ ಆ್ಯಪ್ ಕೊಟ್ಟರೆ ಮಾತ್ರ ಗಣತಿ ಮಾಡುವ ಷರತ್ತು. ಸಾಮಾಜಿಕ ಮತ್ತು ಶೈಕ್ಷಣಿಕ ಜಾತಿ ಗಣತಿ ಮಾಡುವ ಆ್ಯಪ್ ಸರಿಯಿಲ್ಲ, ಸರ್ವರ್ ಡೌನ್ ಆಗೋದು, ಎರರ್ ಬರೋದು ಆಗ್ತಿದೆ, ಸರಿಯಾಗಿ ವರ್ಕ್ ಆಗ್ತಿಲ್ಲ ಅಂತ ಗಣತಿಗೆ ನಿಯೋಜನೆಗೊಂಡ ಶಿಕ್ಷಕರು ಗೋಳು ತೋಡ್ಕೊಂಡಿದ್ದಾರೆ. ರಾಜ್ಯ ಸರ್ಕಾರ ಹೊಸದಾಗಿ ಜಾತಿ ಗಣತಿ ಆರಂಭ ಮಾಡಿದೆ. ಆದರೆ ಅದಕ್ಕೆ ನೀಡಿದ ಆ್ಯಪ್ ಮಾತ್ರ ಕಳಪೆಯಾಗಿದೆ, ಇನ್ಸ್ಟಾಲ್ ಆಗ್ತಿಲ್ಲ, ಯಾವುದೇ ಮಾಹಿತಿಯನ್ನು ಸರಿಯಾಗಿ ಕೊಡ್ತಿಲ್ಲ ಅನ್ನೋದು ಶಿಕ್ಷಕರ ಆಕ್ರೋಶಕ್ಕೆ ಕಾರಣವಾಗಿದೆ.
ಆ್ಯಪ್ ಇನ್ಸ್ಟಾಲ್ ಆಗ್ತಾ ಇಲ್ಲ ಒಂದನೇದು. ಆಮೇಲೆ ನಾವು ಈಗ ಅಪ್ಡೇಟ್ ಮಾಡಿದಾಗ, ಮತ್ತೆ ಅಪ್ಡೇಟ್ ಮಾಡಿದಾಗ ಹೊಳ್ಳಿ ನಾವು ಏನಾದ್ರು ನಂಬರ್ ಹಾಕಿದ ಮ್ಯಾಗ OTP ಬರ್ತಾ ಇಲ್ಲ ಸರಿಯಾಗಿ. ಆ್ಯಪು ಕರೆಕ್ಟಾಗಿ ವರ್ಕ್ ಮಾಡಿದರೆ ನಾವು ಕೆಲಸ ಮಾಡೋಕ್ಕೆಲ್ಲ ತಯಾರಿದ್ದೀವಿ. ಬಟ್ ಅದನ್ನು ನಮಗೆ ಸರಿಯಾಗಿ ವರ್ಕ್ ಮಾಡ್ತಾ ಇಲ್ಲ ಸರ್ ಒಂದು. ಆಮೇಲೆ ಟೆಕ್ನಿಕಲ್ ಇಶ್ಯೂಗಳು ಭಾಳ ಇದಾವೆ ಸರ್. ಸರ್, ಇವ್ರದ್ದೆಲ್ಲ ನೋಡಿರಿ, ವೈಟ್ ಲಿಸ್ಟ್ ಅಂತೇಳಿ ತೋರಿಸ್ತಾ ಇದೆ. ಅದನ್ನೆಲ್ಲ ಸರಿಯಾಗಿ ಅಪ್ಡೇಟ್ ಮಾಡಿಕೊಟ್ರೆ ನಾವು ಈ ಗಣತಿಯನ್ನು ಯಶಸ್ವಿಯಾಗಿ ಮಾಡೋಕೆ ನಾವು ಎಲ್ಲರೂ ಶಿಕ್ಷಕರು ಸಿದ್ಧವಾಗಿದ್ದೀವಿ ಸರ್. ಇಷ್ಟಂತ ಹೇಳಕ್ಕೆ.
ಕಳೆದ 2-3 ದಿನಗಳಿಂದ ಗಣತಿ ಕೆಲಸ ಆರಂಭವಾಗಿದೆ. ಆದರೆ ಯಾವುದೇ ಒಂದು ಮನೆಯನ್ನು ಕೂಡ ಸರಿಯಾಗಿ ಗಣತಿ ಮಾಡಲಾಗ್ತಿಲ್ಲ. ಒಂದಲ್ಲ ಒಂದು ಸಮಸ್ಯೆ ಬರ್ತಾನೆ ಇದೆ. ಪಟ್ಟಿಯಲ್ಲಿದ್ದ ಮನೆ ಒಮ್ಮೆಮ್ಮೆ ಇಲ್ಲವಾಗಿದೆ ಅಂತಾರೆ ಶಿಕ್ಷಕರು.
ಶಿಕ್ಷಣ ಗಣತಿ ಮಾಡಕತ್ ನಾವು 3 ದಿನ ಆಯಿತು. 3 ದಿನ ಬರೀ ಸರ್ವೇಗೆ ಹೋಗಿ ಹೊಳ್ಳಿ ಯಥಾ ಪ್ರಕಾರ ಹ್ಯಾಂಗೆ ಹೋಗಿ ಹಂಗೆ ಬಂದೇವಿ. ಯಾವುದೇ ಸರ್ವರ್ ಓಪನ್ ಆಗ್ತಿಲ್ಲ. ಆಮೇಲೆ ಸರ್ವರ್ ಮನೆಗೆ ಹೋದ್ರೆ UHID number ಸರಿಯಾಗಿಲ್ಲ. 4 ತಾಸು ನಿನ್ನೆ ಮನೆ ಹುಡ್ಕ್ಯಾವ, ಒಂದು ಮನೆ ಸಿಕ್ಕಿಲ್ಲ. 13 ಮಂದಿ ಕೂಡಿ 4 ತಾಸು ಮನೆ ಹುಡ್ಕ್ಯಾವ ನಾವು, ಒಂದು ಮನೆ ನಮ್ಗೆ ಕ್ಯಾಚ್ ಆಗಿಲ್ಲ. ಆಮೇಲೆ ಅಲ್ಲಿ UHID number ಕೊಟ್ಟಾರ, RR number ಕೊಟ್ಟರೆ ಹೆಸರು ಕೊಟ್ಟಿಲ್ಲ. ಅದಕ್ಕೆ ನಿನ್ನೆ KEB contact ಮಾಡಿದಾಗ ಅವ್ರು ಲಿಸ್ಟ್ ಕೊಟ್ಟರು. ಅದು ಬರ್ಕೊಂಡು ಇವತ್ತು ನಾವು ಗಣತಿಗೆ ಹೋಗ್ಬೇಕಂದ್ರೆ, ಮಾಡ್ಕೊಂಡು ಬರ್ಬೇಕು ಗಣತಿ ಅಂದ್ರೆ ಅಲ್ಲಿ ಸರ್ವೇರ್ ಏನು ಯಾವುದೂ ಓಪನ್ ಆಗ್ತಾ ಇಲ್ಲ. ಆಮೇಲೆ ಪದೇ ಪದೇ OTP ಕೇಳೋಣ ಅವ್ರು, ನಾವು OTP ಅವ್ರು ನಮ್ಗೆ ಮನೆ ಮಾಲೀಕರಲ್ಲಿ ಅಥವಾ ಮನೆ ಸದಸ್ಯರ OTP ಕಳ್ಸಂಗಿಲ್ಲ. ಆಮೇಲೆ ಸರ್ವೇರು ಕೆಲಸ ಕೊಡ್ತಾ ಇಲ್ಲ. ಆಮೇಲೆ ನೀವು ಎಷ್ಟು ಕುಂದಿರ್ತೀರಿ, ನಮ್ಮ ಮನೆ ಬಿಟ್ಟು ಹೊರಗೆ ಹೋಗ್ರಿ ಅಲ್ಲಿ ಮನೆ ಮಾಲಕರ ಹತ್ತಾರ ನಮಗೆ. ಅದಕ್ಕೆ ಇಷ್ಟು ಅನೇಕ ಸಮಸ್ಯೆಗಳನ್ನು ನಾವು ಗಣತಿ ಫೀಲ್ಡ್ನಾಗ ಇಳಿದ ಸಮಸ್ಯೆಗಳನ್ನು ಭಾಳ ಎದುರಿಸೇವಿ. 3 ದಿನದ ಹೊತ್ತಾಯಿತು, ಅದು ಬಂದಾರಿಗೆ ಏನೇ ಇಲ್ಲ ಅಂತಲ್ಲ, ಹಾಗಾಗಿ ನಮ್ಮ ಪರಿಸ್ಥಿತಿ. 3 ದಿನ ಹೋಗಿ ಹೊಳ್ಳಿ ಬರೋದು, 3 ದಿನ ಹೋಗಿ ಹೊಳ್ಳಿ ಬರೋದು, ಏನೂ ಒಂದು ಸರಿಯಾದ ಒಂದು ಕೆಲಸ ಆಗ್ತಾ ಇಲ್ಲ. ಅದಕ್ಕೆ ಮೇಲಾಧಿಕಾರಿಗಳು ಈ ಆ್ಯಪನ್ನು ಸರಿಪಡಿಸಿ ಸರಿಪಡಿಸಿ ನಮಗೆ ಎಲ್ಲ ಗಣಿತಿದಾರರಿಗೆ ಮುಂದೆ ಅನುಕೂಲ ಮಾಡಿಕೊಡ್ಬೇಕು.
ಗಣತಿಗೆ ಅಂತ ಹೋದರೆ ಜನರಿಗೂ ಇದರಿಂದ ಕಿರಿಕಿರಿ ಆಗ್ತಿದೆ, ಸುಮ್ಮನೆ ಕಾಲ ವಿಳಂಬವಾಗ್ತಿದೆ. ಆ್ಯಪ್ ಸರಿ ಮಾಡಿಕೊಟ್ರೆ ನಾವು ಪ್ರಾಮಾಣಿಕವಾಗಿ ಕರ್ತವ್ಯ ಮಾಡ್ತೇವೆ ಅಂತಾರೆ ಶಿಕ್ಷಕರು.
ನೌಕರರ ಸಂಘ, ಜಿಪಿಟಿ ನೌಕರರ ಸಂಘ, ರಾಜ್ಯ ಸರ್ಕಾರಿ ನೌಕರರ ಸಂಘ ಹಾಗೂ ಅನುದಾನಿತ ಶಾಲಾ ಶಿಕ್ಷಕರ ಸಂಘ, ಇವರೆಲ್ಲರ ಒಂದು ಒಟ್ಟುಗೂಡಿ ನಾವು ಇವತ್ತು ನಮ್ಮ ಶಿಕ್ಷಕರ ಒಂದು ಈ ಗಣತಿಯಲ್ಲಿ ಎದುರಿಸ್ತಕ್ಕಂಥ ಸಮಸ್ಯೆಗಳನ್ನು ಮೇಲಾಧಿಕಾರಿಗಳ ಗಮನಕ್ಕೆ ತರುವಂಥ ಒಂದು ಇಚ್ಛೆಯಿಂದ ಇವತ್ತು ಎಲ್ಲರೂ ಕೂಡಿದ್ದಾಗಿದೆ. ನಾವು ಈ ಯೋಜನೆಯನ್ನು ಅತ್ಯಂತ ಯಶಸ್ವಿಯಾಗಿ, ಸರ್ಕಾರಕ್ಕೆ ಹಾಕಿಕೊಂಡಂಥ ಯೋಜನೆ ಅತ್ಯಂತ ಯಶಸ್ವಿಯಾಗಿ ಮಾಡುವಲ್ಲಿ ನಮ್ಮ ಪ್ರಾಮಾಣಿಕ ಪ್ರಯತ್ನವನ್ನು ನಾವು ಮಾಡ್ತೇವೆ. ಆದರೆ ನಾವು ಈ ಪ್ರಯತ್ನ ಮಾಡುವಂಥ ನಿಟ್ಟಿನಲ್ಲಿ ಈಗಾಗಲೇ ಸುಮಾರು 2 ದಿನಗಳಾದರೂ ಕೂಡ ಆ್ಯಪು ಸರಿಯಾಗಿ ವರ್ಕ್ ಮಾಡ್ತಾ ಇಲ್ಲ. ಅದು ನೇವಿಗೇಷನ್ ಮೇಲೆ ಹೋಗಬೇಕಾದ್ರೆ ಅದು ಬೇರೆ ಬೇರೆ ಕಡೆ ತೋರಿಸ್ತಾ ಇದೆ. ಜೊತೆಗೆ ಈ ಆ್ಯಪನ್ನು ಇನ್ಸ್ಟಾಲ್ ಮಾಡ್ಕೊಳ್ಳಲ್ಲಿ ಹಲವಾರು ಸಮಸ್ಯೆಗಳಿದ್ದಾವೆ, ಎರರ್ ಅಂತ ಬರ್ತಾ ಇದೆ.
ತಾಲೂಕಿನ ಎಲ್ಲ ಶಿಕ್ಷಕರು ತಹಶೀಲ್ದಾರ್ ಕಚೇರಿಯ ಮುಂದೆ ಜಮಾಯಿಸಿದ್ರು. ತಾಂತ್ರಿಕ ಸಮಸ್ಯೆಯ ಬಗ್ಗೆ ತಹಶೀಲ್ದಾರ್ ಗಮನಕ್ಕೆ ತಂದರು. ಶಿಕ್ಷಕರ ಗೋಳು ಆಲಿಸಿದ ಉಪ ತಹಶೀಲ್ದಾರ್ ಅವರು ಮನವಿ ಸ್ವೀಕರಿಸಿ ಸಂಬಂಧಪಟ್ಟವರಿಗೆ ತಿಳಿಸುವ ಭರವಸೆ ನೀಡಿದ್ರು.
ಇದು ಹೊಸ ಆ್ಯಪ್ ಇದ್ದ ಕಾರಣಕ್ಕಾಗಿ ಅದು 3 ದಿವಸದಲ್ಲಿ ಅಪ್ಡೇಟ್ ಆಗ್ತೈತೆ ಅನ್ನೋ ಬಗ್ಗೆ ನಮಗೆ ಬಂದಿದೆ, ಗಮನಕ್ಕೆ ಬಂದಿರುತ್ತದೆ. ಆದರೆ ಕೂಡ ತೊಂದರೆ ಆಗ್ತೈತೆ ಅನ್ನೋ ಬಗ್ಗೆ ನಮಗೂ ಗೊತ್ತಿದೆ. ಮಗಲ ತಾಲೂಕಿನಲ್ಲಿ ಕೇಳಿದ್ದೀನಿ. ಆದರೆ ಏನೈತಿ, ತಾವು ಬಿಡಕ್ಕೆ ಹೋಗ್ಬೇಡ್ರಿ, ಪ್ರಯತ್ನ ಮಾಡಿರಿ, RR number ಹಾಕ್ರಿ ಮತ್ತು ID number ಹಾಕ್ರಿ, ಪ್ರಯತ್ನ ಮಾಡಿದ್ರೆ ಆಗ್ತೈತೆ ಅನ್ನೋದ್ರ ಬಗ್ಗೆ ಇಡೀ ಮಗ್ಗದ ತಾಲೂಕಲ್ಲಿ ಕೇಳಿದ್ದೀನಿ. ಆದರೆ ಇದ್ರ ಬಗ್ಗೆ ಏನೈತಿ, ಇದು 3 ದಿವಸನಾಗ ಈ ಏನೇನು ನೀವು ಆ್ಯಪ್ ಇದೆಯಲ್ಲ, ಇದು ಅಪ್ಡೇಟ್ ಆಗ್ತೈತೆ ಅನ್ನೋ ಬಗ್ಗೆ ನಾನು ಮನವಿಗೆ ನಿಮಗೆ ಆಶ್ವಾಸನೆ ಕೊಡ್ತೀನಿ.
ಜಿಟಿಪಿ ಶಿಕ್ಷಕರ ಸಂಘ, ರಾಜ್ಯ ಸರ್ಕಾರಿ ನೌಕರರ ಸಂಘ, ಅನುದಾನಿತ ಶಾಲೆಗಳ ಶಿಕ್ಷಕರ ಸಂಘಗಳು ಪ್ರತಿಭಟನೆಯ ನೇತೃತ್ವ ವಹಿಸಿದ್ವು. ಬಹುನಿರೀಕ್ಷಿತ ಗಣತಿ ವ್ಯವಸ್ಥೆಗೆ ಯಾವಾಗ ಮುಕ್ತಿ ಸಿಗುತ್ತೋ ಕಾದು ನೋಡಬೇಕಿದೆ. Run TV news, Mudhol.
ಎಲುಬು ಕೀಲುಗಳ ನೋವಿನಿಂದ ಬಳಲ್ತಿದ್ದೀರಾ? ಯಾವುದಾದರೂ ಕಾಯಿಲೆಗೆ ಆಪರೇಷನ್ ಮಾಡಿಸಲು ಪರದಾಡ್ತಿದ್ದೀರಾ? Don't worry, ಲೋಕಾಪುರದ ಸಾಯಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗೆ ಬನ್ನಿ. ಎಲುಬು ಕೀಲು ಇನ್ಫೆಕ್ಷನ್, ಮೊಣಕಾಲು ನೋವು, ಕತ್ತು ನೋವು, ಬೆನ್ನು ನೋವು, ನರ ನೋವು, ಓಝೋನ್ ಥೆರಪಿ, ಫಿಸಿಯೋಥೆರಪಿ, ಎಲುಬು ಮುರಿತ ಶಸ್ತ್ರಚಿಕಿತ್ಸೆ ಮೂಲಕ ರೋಗಿಗಳ ಪಾಲಿಗೆ ವರದಾನವಾಗಿದೆ. ಅಪೆಂಡಿಕ್ಸ್, ಕಿಡ್ನಿ ಸ್ಟೋನ್, ಮೂಲವ್ಯಾಧಿ, ಹೊಟ್ಟೆ, ತಲೆನೋವು, ಥೈರಾಯ್ಡ್, ಲಿವರ್ ಸಮಸ್ಯೆ, ಕರುಳು, ಹರ್ನಿಯಾ, ಗರ್ಭಕೋಶ, ರಕ್ತನಾಳ, ಡಯಾಬಿಟಿಸ್, ಪಿತ್ತಕೋಶ, ಸ್ತನರೋಗ, ಗ್ಯಾಂಗ್ರೀನ್ ಸೇರಿ ಹಲವಾರು ಕಾಯಿಲೆಗಳಿಗೆ ಇಲ್ಲಿದೆ ಉತ್ತಮ ಚಿಕಿತ್ಸೆ. ಆಧುನಿಕ ಚಿಕಿತ್ಸಾ ಸಲಕರಣೆಗಳು, ಸುಸಜ್ಜಿತ ಬೆಡ್ಗಳು, ವಿಶಾಲವಾದ ಆಸ್ಪತ್ರೆ ಆವರಣದ ಜೊತೆಗೆ ಸ್ವಚ್ಛತೆಗೆ ಆದ್ಯತೆ ನೀಡುವ ತಾಣವೇ ಸಾಯಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ. ಸ್ಥಳ: ಶ್ರೀನಿವಾಸ ಕಲ್ಯಾಣ ಮಂಟಪ ರೋಡ್, ಬಸ್ ಸ್ಟ್ಯಾಂಡ್ ಹತ್ತಿರ, ಲೋಕಾಪುರ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.